ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य उमास्वामी महाराज की जय हो। जिनवाणी माता की जय हो। अहिंसा परमो धर्म की जय हो। ತತ್ವಾರ್ಥ ಸೂತ್ರ ನಾಲ್ಕನೆಯ ಅಧ್ಯಾಯ. ಇದರಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ದೇವತೆಗಳಲ್ಲಿ ಭವನವಾಸಿ, ಸೌಧರ್ಮ, ಈಶಾನ ಹಾಗೂ ಅದರ ಮುಂದಿನ ಸ್ವರ್ಗಗಳ ಆಯುಷ್ಯವನ್ನು ತಿಳಿಯುತ್ತಾ ಇದ್ದೆವು. ಇವತ್ತು ಕಲ್ಪಾತೀತ ದೇವತೆಗಳ ಆಯುಷ್ಯವನ್ನು ತಿಳಿಯಲು ಇದ್ದೇವೆ. ಸೂತ್ರ 32. ಆರಣ ಅಚ್ಯುತಾತ್ ಊರ್ಧ್ವಂ ಏಕ ಏಕೇನ ನವಾಸು ಗ್ರೈವೇಯಕೇಶು ವಿಜಯ ಆದೀಷು ಸರ್ವಾರ್ಥ ಸಿದ್ಧೋಚ್ಚ. ಅರ್ಥ: ಆರಣ ಮತ್ತು ಅಚ್ಯುತ ಸ್ವರ್ಗಗಳ ಮೇಲೆ 9 ಗ್ರೈವೇಕಗಳಲ್ಲಿ ಒಂದೊಂದು ಸಾಗರ ಆಯುಷ್ಯ ಹೆಚ್ಚುತ್ತಾ ಹೋಗುತ್ತದೆ. ಹೀಗಾಗಿ ಮೊದಲನೆಯ ಗ್ರೈವೇಕದಲ್ಲಿ 23 ಸಾಗರ ಮತ್ತು ಅಂತಿಮ ಗ್ರೈವೇಕದಲ್ಲಿ 31 ಸಾಗರ ಆಯುಷ್ಯ ಇರುತ್ತದೆ. ಅದಕ್ಕಿಂತ 1 ಸಾಗರ ಅಧಿಕ, ಅಂದರೆ 32 ಸಾಗರದ ಆಯುಷ್ಯ ಅನುದಿಶೆ ವಿಮಾನದಲ್ಲಿ ಇರುತ್ತದೆ.
ಅದಕ್ಕಿಂತ 1 ಸಾಗರ ಅಧಿಕ, ಅಂದರೆ 33 ಸಾಗರದ ಆಯುಷ್ಯ ವಿಜಯಾದಿ ವಿಮಾನಗಳಲ್ಲಿ ಇರುತ್ತದೆ. ಮತ್ತು ಸರ್ವಾರ್ಥ ಸಿದ್ಧಿಯಲ್ಲಿಯೂ 33 ಸಾಗರದ ಆಯುಷ್ಯವೇ ಇರುತ್ತದೆ. ಅದಕ್ಕಿಂತ ಕಡಿಮೆ ಇಲ್ಲಿ ಇರುವುದಿಲ್ಲ. ಈಗ ವೈಮಾನಿಕ ದೇವತೆಗಳ ಉತ್ಕೃಷ್ಟ ಆಯುಷ್ಯವನ್ನು ತಿಳಿದ ಬಳಿಕ ಜಘನ್ಯ ಆಯುಷ್ಯವನ್ನು ಹೇಳುತ್ತಾರೆ. ಸೂತ್ರ 33. ಅಪರಾ ಪಲ್ಯೋಪಮಮಧಿಕಂ. ಅರ್ಥ, ಸೌಧರ್ಮ ಮತ್ತು ಈಶಾನ ಸ್ವರ್ಗಗಳಲ್ಲಿ ದೇವತೆಗಳ ಜಘನ್ಯ ಆಯುಷ್ಯ ಒಂದು ಪಲ್ಯಕ್ಕಿಂತ ಸ್ವಲ್ಪ ಅಧಿಕ ಇರುತ್ತದೆ. ಮುಂದಿನ ಸೂತ್ರ 34. ಪರತಾಹ ಪರತಾಹ ಪೂರ್ವಾ ಪೂರ್ವಾನಂತರ. ಅರ್ಥ, ಕೆಳಕೆಳಗಿನ ಸ್ವರ್ಗಗಳಲ್ಲಿ ಎಷ್ಟು ಉತ್ಕೃಷ್ಟ ಆಯುಷ್ಯವಿರುತ್ತದೆ ಅಷ್ಟೇ ಮೇಲಿನ ಸ್ವರ್ಗಗಳಲ್ಲಿ ಜಘನ್ಯ ಆಯುಷ್ಯ ಇರುತ್ತದೆ. ಅಂದರೆ ಸೌಧರ್ಮ ಈಶಾನಗಳಲ್ಲಿ ಯಾವ 2 ಸಾಗರಕ್ಕಿಂತ ಅಧಿಕ ಉತ್ಕೃಷ್ಟ ಆಯುಷ್ಯವಿರುತ್ತದೆ ಅದು ಸಾನತ್ಕುಮಾರ ಮತ್ತು ಮಹೇಂದ್ರ ಸ್ವರ್ಗಗಳಲ್ಲಿ ಜಘನ್ಯ ಆಯುಷ್ಯವಾಗಿರುತ್ತದೆ. ಹಾಗೆ ಸಾನತ್ಕುಮಾರ ಮಹೇಂದ್ರಗಳಲ್ಲಿನ ಉತ್ಕೃಷ್ಟ ಆಯುಷ್ಯವಾದ 7 ಸಾಗರಕ್ಕಿಂತ ಸ್ವಲ್ಪ ಅಧಿಕ ಆಯುಷ್ಯವೇ ಬ್ರಹ್ಮ ಬ್ರಹ್ಮೋತ್ತರಗಳಲ್ಲಿ ಜಘನ್ಯ ಆಯುಷ್ಯವಾಗಿರುತ್ತದೆ. ಇದೇ ರೀತಿ ಮೇಲಿನ ಸಮಸ್ತ ಕಲ್ಪಗಳು ಮತ್ತು ಕಲ್ಪಾತೀತಗಳಲ್ಲಿಯೂ ಆಯುಷ್ಯವನ್ನು ತಿಳಿಯಬೇಕು. ಮುಂದಿನ ಸೂತ್ರ 35. ಸೂತ್ರಕಾರರು ಹಿಂದಿನ ಅಧ್ಯಾಯ ಅಂದರೆ 3ನೇ ಅಧ್ಯಾಯದಲ್ಲಿ ನಾರಕಿಗಳ ಉತ್ಕೃಷ್ಟ ಆಯುಷ್ಯವನ್ನು ಹೇಳಿದ್ದಾರೆ. ಆದರೆ ಜಘನ್ಯ ಆಯುಷ್ಯವನ್ನು ಹೇಳಲಿಲ್ಲ. ಅದನ್ನು ಈಗ ಇಲ್ಲಿ ಹೇಳುತ್ತಾರೆ. ಸೂತ್ರ 35.
ನಾರಕಾಣಾಂ ಚ ದ್ವಿತೀಯಾದೀಷು. ಅರ್ಥ, ಎರಡನೆಯ ಪೃಥ್ವಿ ಇತ್ಯಾದಿಗಳಲ್ಲಿಯೂ ಮೇಲೆ ಮೇಲಿನ ಉತ್ಕೃಷ್ಟ ಆಯುಷ್ಯವೇ ಅದರ ಕೆಳಗಿನ ಪೃಥ್ವಿಗಳಲ್ಲಿ ಜಘನ್ಯ ಆಯುಷ್ಯವಾಗಿರುತ್ತದೆ. ಅಂದರೆ ರತ್ನಪ್ರಭದಲ್ಲಿ 1,000 ಉತ್ಕೃಷ್ಟ ಆಯುಷ್ಯ ಇದ್ದರೆ ಅದೇ ಶರ್ಕರಾ ಪ್ರಭದಲ್ಲಿ ಜಘನ್ಯ ಆಯುಷ್ಯವಾಗಿರುತ್ತದೆ. ಶರ್ಕರಾ ಪ್ರಭದಲ್ಲಿ ಯಾವ 3,000 ಉತ್ಕೃಷ್ಟ ಆಯುಷ್ಯವಿರುತ್ತದೆ, ಅದೇ ವಾಲುಕಾ ಪ್ರಭದಲ್ಲಿ ಜಘನ್ಯ ಆಯುಷ್ಯವಾಗಿರುತ್ತದೆ. ಇದೇ ರೀತಿ ಏಳನೆಯ ನರಕದವರೆಗೆ ನಾವು ತಿಳಿಯಬೇಕು. ಮೊದಲನೆಯ ಪೃಥ್ವಿಯ ನಾರಕಿಗಳ ಜಘನ್ಯ ಆಯುಷ್ಯವನ್ನು ಇಲ್ಲಿ ಈಗ ತಿಳಿಸುತ್ತಾರೆ. ದಶವರ್ಷ ಸಹಸ್ರಾಣಿ ಪ್ರಥಮಾಯಾಂ. ಅರ್ಥ, ಮೊದಲನೆಯ ಪೃಥ್ವಿಯ ನಾರಕಿಗಳ ಜಘನ್ಯ ಆಯುಷ್ಯ 10,000 ವರ್ಷವಿದೆ. ಈಗ ಸೂತ್ರಕಾರರು ಭವನವಾಸಿಗಳ ಜಘನ್ಯ ಆಯುಷ್ಯವನ್ನು ತಿಳಿಸುತ್ತಾರೆ. ಸೂತ್ರ 37. ಭವನೇಶು ಚ. ಅರ್ಥ, ಭವನವಾಸಿ ದೇವತೆಗಳ ಜಘನ್ಯ ಆಯುಷ್ಯವು 10,000 ವರ್ಷವಿದೆ. ಈಗ ವ್ಯಂತರರ ಜಘನ್ಯ ಆಯುಷ್ಯವನ್ನು ತಿಳಿಸುತ್ತಾರೆ. ವ್ಯಂತರಾಣಾಂ ಚ. ಅರ್ಥ, ವ್ಯಂತರ ದೇವತೆಗಳ ಜಘನ್ಯ ಆಯುಷ್ಯವು 10,000 ವರ್ಷಗಳಿವೆ. ಈಗ ವ್ಯಂತರರ ಉತ್ಕೃಷ್ಟ ಆಯುಷ್ಯವನ್ನು ತಿಳಿಸುತ್ತಾರೆ. ಸೂತ್ರ 39. ಪರಾಪಲ್ಯೋಪಮಮಧಿಕಂ. ಅರ್ಥ, ವ್ಯಂತರ ದೇವತೆಗಳ ಉತ್ಕೃಷ್ಟ ಆಯುಷ್ಯ ಒಂದು ಪಲ್ಯಕ್ಕಿಂತ ಸ್ವಲ್ಪ ಅಧಿಕವಿದೆ. ಈಗ ಸೂತ್ರಕಾರರು ಜ್ಯೋತಿಷ್ಯ ದೇವತೆಗಳ ಉತ್ಕೃಷ್ಟ ಆಯುಷ್ಯವನ್ನು ತಿಳಿಸುತ್ತಾರೆ. ಸೂತ್ರ 40.
ಜ್ಯೋತಿಷ್ಯಾಣಾಂ ಚ. ಅರ್ಥ, ಜ್ಯೋತಿಷ್ಯ ದೇವತೆಗಳ ಉತ್ಕೃಷ್ಟ ಆಯುಷ್ಯ ಒಂದು ಪಲ್ಯಕ್ಕಿಂತ ಸ್ವಲ್ಪ ಅಧಿಕವಿದೆ. ಈಗ ಜ್ಯೋತಿಷ್ಯ ದೇವತೆಗಳ ಜಘನ್ಯ ಆಯುಷ್ಯವನ್ನು ಹೇಳುತ್ತಾರೆ. ಸೂತ್ರ 41. ತದಷ್ಟಭಾಗೋಪರಾ. ಅರ್ಥ, ಜ್ಯೋತಿಷ್ಯ ದೇವತೆಗಳ ಜಘನ್ಯ ಆಯುಷ್ಯ ಒಂದು ಪಲ್ಯದ ಎಂಟನೇ ಭಾಗವಿದೆ. ಕೊನೆಯಲ್ಲಿ ಲೌಕಾಂತಿಕ ದೇವತೆಗಳ ಆಯುಷ್ಯವನ್ನು ಹೇಳುತ್ತಾರೆ. ಸೂತ್ರ 42. ಲೌಕಾಂತಿಕಾನಾಮಷ್ಟೋ ಸಾಗರೋಪಮಾನಿ ಸರ್ವೇಷಾಂ. ಅರ್ಥ, ಎಲ್ಲ ಲೌಕಾಂತಿಕ ದೇವತೆಗಳ ಆಯುಷ್ಯ 8 ಸಾಗರವಿದೆ. ಇವರೆಲ್ಲರೂ ಶುಕ್ಲ ಶಲ್ಯವುಳ್ಳವರಾಗಿರುತ್ತಾರೆ ಮತ್ತು ಅವರ ಶರೀರದ ಎತ್ತರ 5 ಮೊಳವಿರುತ್ತದೆ. ಇತಿ ತತ್ವಾರ್ಥಾಧಿಗಮೇ ಮೋಕ್ಷಶಾಸ್ತ್ರೇ ಚತುರ್ಥೋಧ್ಯಾಯಃ. ಇಲ್ಲಿಗೆ ನಾಲ್ಕನೆಯ ಅಧ್ಯಾಯ ಪೂರ್ಣವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಐದನೆಯ ಅಧ್ಯಾಯ ಆರಂಭವಾಗಲಿದೆ. ಪಂಚಪರಮೇಷ್ಠಿ ಭಗವಾನ್ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.